ನಗರೋತ್ಥಾನ್ನಲ್ಲಿ ಎಷ್ಟು ಕೆಲಸ ಆಗಿದೆ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಎಸ್ ಸಿನಲ್ಲಿ ಮತ್ತು ನಾವು ಬೆಳಗ್ಗೆಯಿಂದ ಫಸ್ಟ್ ಇಂದಿರಾ ಕ್ಯಾಂಟೀನ್ಗೆ ವಿಸಿಟ್ ಕೊಟ್ಟಿದ್ದೆವು ನಾನು ಎಮ್ ಎಲ್ ಎ ಅವರು ಆಮೇಲೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಮುಂದೆ ಎಷ್ಟು ತಿಂಗಳಿನಲ್ಲಿ ಫಿನಿಷ್ ಮಾಡ್ತಿದೆ ಅಂತ ಎಲ್ಲ ರಿವ್ಯೂ ಮೀಟಿಂಗ್ ಆಗಿದೆ ಸುಮಾರು ಕಡೆ ಒಳ್ಳೆ ರೀತಿಯಿಂದ ಆಗಿದೆ ಇನ್ನು ಎರಡು ಮೂರು ಕಡೆ ಕೆಲಸ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅದ್ರ ಸಲಹೆ ಸ್ಟ್ರಿಕ್ಟ್ಲಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೆ ಒನ್ ಮಂತ್ಸ್ ಟೂ ಮಂತ್ಸ್ ಟೈಮ್ ಕೊಟ್ಟಿದೆ ಆ ಪೀರಿಯೇಡ್ನಲ್ಲಿ ಕೆಲಸ ಮುಗಿಸಿ ನಮಗೆ ರಿಪೋರ್ಟ್ ಬರಬೇಕಂತ ಡಿ ಎಮ್ ಅವರಿಗೆ ಡೈರೆಕ್ಷನ್ ಕೊಟ್ಟಿದೆ ರಿಪೋರ್ಟ್ ಕೊಡಿಸ್ಬೇಕಂತ ಮತ್ತು ಇನ್ನೊಂದು ಸಲ ಎಮ್ ಎಲ್ ಎ ಅವರು ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಒಂದು ವಾರ ಬಿಟ್ಟು ಸೋಮವಾರ ಸೋಮವಾರ ಅವರು ಮಾಡ್ತಾರೆ ಏನು ಕಂಪ್ಲೇಂಟ್ ಬಂದರೂ ವಿ ಟೇಕ್ ವೆರಿ ಸೀರಿಯಸ್ ಆ್ಯಕ್ಷನ್ ಮತ್ತು ಬೇರೆ ರೀತಿಯಲ್ಲಿಂದ ಈಗ ಹೊಸ ಎರಡು ಮೂರು ಸಮಸ್ಯೆ ಹೇಳಿದರು ಪಬ್ಲಿಕ್ ಆಲ್ಸೋ ಹೇಳಿದ್ದಾರೆ ಡಿಪಾರ್ಟ್ಮೆಂಟ್ನಲ್ಲಿ ಹೇಳಿದ್ದಾರೆ ಅದು ಇ ಖಾತಾ ಮೋಟೇಶನ್ಸ್ನಲ್ಲಿ ಸುಮಾರು ತೊಂದರೆ ಇದೆ ಅದು ನಿಜವಾಗಲೂ ಇಡೀ ಇಡೀ ಸ್ಟೇಟ್ನಲ್ಲಿ ಇದೆ ಇ ಖಾತಾ ಮತ್ತು ಮೊಟೇಷನ್ ಮಾಡಲಿಕ್ಕೆ ಮುನ್ಸಿಪಾಲ್ಟಿನಲ್ಲಿ ಅದ್ರ ಸಲಗೆ ಇಡೀ ಸ್ಟೇಟ್ಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗಬೇಕಂತ ಕ್ಯಾಬಿನೆಟ್ನಲ್ಲಿ ಈ ಸಬ್ಜೆಕ್ಟ್ ತಂದು ನಾನು ಮತ್ತು ನಮ್ಮ ತಮ್ಮ ಕೋಲಾರ ಡಿಸ್ಟಿಕ್ಕಿನ ಚಾರ್ ಮಿನಿಸ್ಟರ್ ಬೈತಿ ಸುರೇಶ್ ಅವರು ಮತ್ತು ಸುಮಾರು ಎಲ್ಲ ಮಿನಿಸ್ಟರ್ ಅವರು ಸಪೋರ್ಟ್ ಮಾಡಿದ್ದಾರೆ ಏನಂತಂದರು ಬೆಂಗಳೂರಿನಲ್ಲಿ ಹೆಂಗೆ ಏತಾ ಬಿ ಖಾತಾ ಕೊಡ್ತಾರೆ ಎಲ್ಲರಿಗೆ ಈ ಥರ ಎಲ್ಲ ಈ ಸ್ಟೇಟ್ನಲ್ಲಿ ಎಲ್ಲರಿಗೆ ಏಖಾತಾ ಬಿ ಖಾತಾ ಕೊಡಬೇಕು ಕೋಲಾರದಲ್ಲಿ ಮಿನಿಮಮ್ ಅರ್ಧಕ್ಕಿಂತ ಜಾಸ್ತಿ ಎಲ್ಲರೂ ಮನೆ ಕಟ್ಟಿದ್ದಾರೆ ಅಂಗಡಿ ಕಟ್ಟಿದ್ದಾರೆ ಅವರಿಗೆ ಎಲ್ಲ ಫೆಸಿಲಿಟೀಸ್ ಬೇಕು ರೋಡ್ ಡ್ರೈನ್ ಲೈಟ್ ನೀರು ಆ ಥರ ಫೆಸಿಲಿಟೀಸ್ ಬೇಕು ಬಟ್ ಅವರು ಟೆಕ್ಸ್ ಕಟ್ಟಲು ಹೊಂಟಿದ್ದಾರೆ ಯಾಕಂದರೆ ಅವರಿಗೆ ಮೋಟೇಶನ್ ಇಲ್ಲ ಮುನ್ಸಿಪಾಲ್ಟಿನಲ್ಲಿ ರಿಕಾರ್ಡ್ಸ್ ಇಲ್ಲ ಅದ್ರ ಸಲಗೆ ಟೆಕ್ಸ್ ಕೊಡೋದು ಹೊಂಟಿದ್ದಾರೆ ಅದರಿಂದ ಟೆಕ್ಸ್ಲಿಂದ ಡಿ ಡಿಪಾರ್ಟ್ಮೆಂಟ್ಗೆ ಲಾಸ್ ಇದೆ ಮತ್ತು ಪಬ್ಲಿಕ್ಗೆ ಆಲ್ಸೋ ತುಂಬ ಪ್ರಾಬ್ಲಮ್ ಇಶ್ಯೂ ಇದೆ ಅದ್ರ ಸಲಗೆ ಅದು ಕ್ಲಿಯರ್ ಆಗಿದೆ ಒಂದು ತ್ರೀ ಮಂತ್ಸ್ನಲ್ಲಿ ಇಡೀ ಕೋಲಾರ್ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೆ ಅದು ಎ ಖಾತಾ ಬಿ ಖಾತಾ ಅಂತ ಕೊಡೋದು ಸ್ಟಾರ್ಟ್ ಆಗ್ತ ಸೆಕೆಂಡ್ಲಿ ಮತ್ತೆ ಎಮ್ ಎಲ್ ಎ ಅವರು ನಾವು ಎಲ್ಲರೂ ಎಲ್ಲರಿಗೆ ಟ್ರೇಡ್ ಲೈಸೆನ್ಸ್ ಮೊದಲು ಟ್ರೇಡ್ ಟ್ರೇಡ್ ಲೈಸೆನ್ಸ್ ಮೊದಲು ಏನಿತ್ತು ಒಂದು ವರ್ಷಕ್ಕೆ ವರ್ಷ ರಿನ್ಯೂವಲ್ ಇತ್ತು ಈಗ ಆ ಥರ ಬೇಡ ಮಿನಿಮಮ್ ಐದು ವರ್ಷ ಕೊಡಬೇಕು ಅವರು ಇಲ್ಲಿ ಬಂದು ಡಿಪಾರ್ಟ್ಮೆಂಟ್ನಲ್ಲಿ ತಿರ್ಗೋದು ಅದು ಕೆಲಸ ಮಾಡಬಾರ್ದು ಅಂತ ಇದು ಟ್ರೇಡ್ ಲೈಸೆನ್ಸ್ ಯಾರು ಏನೋ ಬಿಸ್ನೆಸ್ ಮಾಡಲಿ ಅವ್ರಿಗೆ ಐದು ವರ್ಷ ಕೊಡಬೇಕು ಮಿನಿಮಮ್ ಅಂತ ಅದು ಒಂದು ಹೊಸದು ಆಗಿದೆ ಮತ್ತು ಇಲ್ಲಿ ಟೆಕ್ಸ್ನಲ್ಲಿ ಏನಾಗಿದೆ ಒಂದು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ಐದು ವರ್ಷ ಆಗಲಿ ಅವ್ರ ಮೊದಲು ಒಂದು ಎರಡು ಅಂಗಡಿ ಇತ್ತು ಬಿಲ್ಡಿಂಗ್ ಒನ್ ಫ್ಲೋರ್ದು ಇತ್ತು ಈಗ ಐದು ಫ್ಲೋರ್ ಎರಡು ಫ್ಲೋರ್ ಮೂರು ಫ್ಲೋರ್ ಎಕ್ಸ್ಟ್ರಾ ಆಗಿದೆ ಬಟ್ ಟೆಕ್ಸ್ ಏನು ಕಟ್ಲತ್ತರ ಅವರು ಒಂದೇ ಅಂಗಡಿದು ಆದರೂ ಒಂದು ಫ್ಲೋರ್ದು ಕಟ್ಲತ್ತರ ಎರಡು ಫ್ಲೋರ್ ಥರ್ಡ್ ಫ್ಲೋರ್ದು ಕೊಡ್ ಅದ್ರಿಗೆ ಡೋನ್ಲಿಂದ ಸರ್ವೆ ಮಾಡಿ ಎಲ್ಲ ಕರೆಕ್ಟ್ ಮಾಹಿತಿ ಕಲೆಕ್ಟ್ ಮಾಡಿ ಅದು ಟೆಕ್ಸ್ ವಸೂಲಿ ಮಾಡೋದು ಸಿಸ್ಟಮ್ ರೆಡಿ ಮಾಡಿಸ್ಲತ್ತಿದ್ರು ಹೊಸ ಮತ್ತು ಇದರಲ್ಲಿ ನೀರಿಂದು ವಾಟರ್ ಸಿಸ್ಟಮ್ಗೆ ಟೆಕ್ಸೇ ಕಲೆಕ್ಟ್ ಇಲ್ಲ ತುಂಬ ಫೈವ್ ಪರ್ಸೆಂಟ್ ಇಲ್ಲಾಂದ್ರೆ ಟೆನ್ ಪರ್ಸೆಂಟ್ ಅದು ನಾವು ಡಿಪಾರ್ಟ್ಮೆಂಟಿಂದ ಬರೀ ನೂರು ರೂಪಾಯಿ ಇಟ್ಟಿದ್ದು ಇಷ್ಟು ನೀರು ಯೂಸ್ ಮಾಡ್ತಾರೆ ನೂರು ರೂಪಾಯಿ ಆಲ್ಸೋ ಪಬ್ಲಿಕ್ಕ ಕೊಟ್ಟಿಲ್ಲ ಮತ್ತು ಮನೆಯವರು ಕೊಟ್ಟಿಲ್ಲ ಮತ್ತು ನಮ್ಮವರು ಹೋಗಿ ಕಲೆಕ್ಟ್ ಮಾಡಿಲ್ಲ ಅದ್ರ ಸಲಹೆಗೆ ನಿನ್ನ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗಿದೆ ನಿನ್ನೆ ಟೆಕ್ಸ್ ವಸೂಲಿ ಮಾಡಲಿಕ್ಕೆ ಮತ್ತು ವಾಟರ್ ಸಿಸ್ಟಮ್ ವಸೂಲಿ ಮಾಡಲಿಕ್ಕೆ ಎನ್ ಜಿ ಓಸ್ಗೆ ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಅದು ಕೊಡಬೇಕು ಮತ್ತು ಅವರಿಗೆ ಸ್ವಲ್ಪ ಇನ್ಸಿಟಿವ್ ಏನು ಫೈವ್ ಪರ್ಸೆಂಟ್ ಕೊಡ್ಬೇಕು ಅವ್ರ ಮನೆ ಮನೆಗೆ ಹೋಗಿ ಎಲ್ಲ ಡಿಟೇಲ್ ಮಾಹಿತಿ ಕಲೆಕ್ಟ್ ಮಾಡಿ ಮತ್ತು ನೀರಿನ ಟೆಕ್ಸ್ ಆಗಲಿ ಮತ್ತು ಮನೆದು ಟೆಕ್ಸ್ ಆಗಲಿ ಅವ್ರು ಹೋಗಿ ಉಸೂಲಿ ಮಾಡಬೇಕಂತ ಅದೊಂದು ನಿನ್ನೆ ಕ್ಯಾಬಿನೆಟ್ಲಿನಲ್ಲಿ ಆಗಿದೆ ಇಲ್ಲ ಶಾಸಕರು ಬಂದು ಹಿಡಿದ್ರ ಮೇಲೆ ಸೆವೆಂಟೀನ್ ಮೆಂಬರ್ಗೆ ಆನ್ ದಿ ಸ್ಪಾಟ್ ನಾವು ಆರ್ಡರ್ ಕಳಿಸ್ಬಿಟ್ಟಿದ್ದರು ಆದರೂ ಈಗ ನಮಗೆ ಗೊತ್ತಾಗಿದೆ ಅದಕ್ಕಿಂತ ಅಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜಾಯ್ನ್ ಆಗಿಲ್ಲ ಈಗ ಡಿ ಎಮ್ ಇವ್ರಿಗೆ ಹಿಡಿದುಬಿಟ್ಟಿದ್ದೀನಿ ಇದ್ರ ಬಗ್ಗೆ ಇಮಿಡಿಯೇಟ್ ನಾಡೇ ಏನಿದೆ ಮಾಹಿತಿ ಕೊಟ್ಟರು ಕೊಡಬೇಕು ನನಗೆ ಅದ್ರ ಮೇಲೆ ನಾನು ಇಮಿಡಿಯೇಟ್ ಆ್ಯಕ್ಷನ್ ತೊಗೊತೀನಿ ಮಾಡ್ತೀನಿ ಇನ್ನು ಎರಡು ಹೊಸ ಗೊತ್ತು ಕೊಟ್ಟಿದ್ದು ವ್ಯವಸ್ಥೆ ಇಲ್ಲ ಅದು ಹೊಸ ಟೆಂಡರ್ ಮಾಡಬೇಕು ಹೊಸ ಅವರಿಗೆ ಬೇರೆಯವ್ರಿಗೆ ಕೊಡಬೇಕಂತ ಹೇಳಿದ್ದೇನೆ ಹೊಸ ಟೆಂಡರ್ ಹಳೆಯವರು ಹಳೆ ಲಾಸ್ಟ್ ಗೌರ್ಮೆಂಟ್ನಲ್ಲಿ ಆ ಇಂದಿರಾ ಕ್ಯಾಂಟೀನ್ಗೆ ಕೇರೆ ಮಾಡಿಲ್ಲ ಮೇನ್ ಮೇಲಿಂದು ಡಿಫಾಲ್ಟ್ ಇತ್ತು ಅದು ಈಗ ನಾವು ಬಂದ ಮೇಲೆ ಸ್ವಲ್ಪ ಇದ್ರ ಮೇಲೆ ತುಂಬ ಪ್ರೆಷರ್ ಮಾಡಿ ಮತ್ತೆ ತಿರ್ಗಾ ರಿನ್ಯೂ ಮಾಡಿ